ಹೆಲೋ ಹಾಯ್ ಫ್ರೆಂಡ್ಸ್, ಬನ್ನಿ ಒಂದು ಸುಂದರವಾದ ಪುಟ್ಟ ಕಥೆಯನ್ನು ನೋಡ್ಕೊಂಬರೋಣ. ಅಂದರೆ ಪ್ರಶ್ನೋತ್ತರಗಳನ್ನು, ಸ್ಪರ್ಧಾತ್ಮಕ ಪ್ರಶ್ನೋತ್ತರಗಳು ಅಂತೇಳಿ ನೋಡಿ ನೋಡಿ ಸ್ವಲ್ಪ ನಿಮಗೆ ಬೋರಾಗಿರುತ್ತೆ ಅಂತೇಳಿ ಸ್ವಲ್ಪ ಚೇಂಜ್ ಇರಲಿ ಅಂತ ಈ ರೀತಿ ಒಂದೊಂದು ಅಲ್ಲಲ್ಲಿ ವೀಡಿಯೋಗಳನ್ನು ಹಾಕ್ತಾ ಇರ್ತೀನಿ. ದಯವಿಟ್ಟು ಒಳ್ಳೆ ಒಳ್ಳೆ ವಿಚಾರಗಳನ್ನು ನಿಮ್ಮ ಸ್ನೇಹಿತರೊಟ್ಟಿಗೂ ಶೇರ್ ಮಾಡ್ಕೊಳ್ಳಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಆಲ್ರೆಡಿ ಆಗಿದ್ದರೆ ಅಡ್ಡಿ ಇಲ್ಲ, ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ. ಬನ್ನಿ ಸ್ಟೋರಿಗೆ ಹೋಗೋಣ, ಕತೆಗೆ. ಒಬ್ಬ ಸುಂದರ ನರ್ತಕಿ ರಾಜನೆದುರು ನೃತ್ಯ ಮಾಡ್ತಾ ಇದ್ಲು. ರಾಜ ನೋಡೋದಕ್ಕೆ ತುಂಬ ಕಪ್ಪಾಗಿದ್ದ, ಬ್ಲ್ಯಾಕ್ ಕಲರ್ ಇದ್ದ. ಅದಕ್ಕೆ ನರ್ತಕಿ ರಾಜನನ್ನು ಒಂದು ಪ್ರಶ್ನೆ ಕೇಳಬಹುದಾ ನಿಮ್ಮನ್ನು ಅಂಥೇಳಿ ಅವನ ಅಪ್ಪಣೆಯನ್ನು, ಆಜ್ಞೆಯನ್ನು ಕೇಳ್ತಾಳೆ. ಹಾಂ ಕೇಳು, ಅದರಲ್ಲೇನಿದೆ ಅಂತಲೇ ರಾಜ. ಏನು ಕೇಳ್ಬೋದವಳು? ನರ್ತಕಿ ಹೇಳ್ತಾಳೆ, ದೇವರು ಅಂದ ಮತ್ತು ಬಣ್ಣ ಹಚ್ಚುತ್ತಿರುವಾಗ ನೀವು ಎಲ್ಲಿಗೆ ಹೋಗಿದ್ರಿ ಮಹಾರಾಜರೇ ಅಂಥೇಳಿ ಕೇಳ್ತಾಳೆ. ಯಾಕಂತಂದರೆ ಅವನು ತುಂಬ ಕಪ್ಪಿರ್ತಾನಲ್ಲ, ಅದಕ್ಕೆ ಅವನ ಬಣ್ಣವನ್ನು ಹೀಯಾಳಿಸೋ ರೀತಿಯಲ್ಲಿ ಕೇಳ್ತಾಳೆ. ನೀವು ದೇವರು ಬಣ್ಣ ಹಚ್ಚುವಾಗ ನೀವು ಎಲ್ಲಿ ಹೋಗಿದ್ರಿ ಅಂದ ಕೊಡುವಾಗ ಅಂತ. ಅವಳ ಮಾತಿಗೆ ರಾಜ ಏನು ಕೋಪ ಮಾಡ್ಕೊಳ್ಳಲ್ಲ, ತುಂಬ ಶಾಂತ ಮನಸ್ಸಿನಿಂದ ಉತ್ತರ ಕೊಡ್ತಾರೆ. ಏನಂತಾರೆ ಅಂತಂದರೆ, ಈಗ ಬೇರೆಯವರಾಗಿದ್ದರೆ ನಾನು ಅಧಿಕಾರದಲ್ಲಿದ್ದೀನಿ ಅಂಥೇಳಿ ಗತ್ತಿನಿಂದ ಸಿಟ್ಟಿಂದ ಮಾತಾಡ್ಬೋದಾಗಿತ್ತು. ಆದರೆ ಆ ರಾಜ ಆ ರೀತಿ ಮಾಡಲ್ಲ. ಅವನೇನು ಹೇಳ್ಬೋದು ನೋಡಿ, ನೀನು ಅಂದ ರೂಪ ಬಣ್ಣ ಸಿಗುವ ಸಾಲಿನಲ್ಲಿ ನಿಂತಾಗ ನಾನು ಒಳ್ಳೆ ಹಣೆ ಬರಹ ಬರೀತಿದ್ನಲ್ವ ಭಗವಂತ, ಆ ಸಾಲಿನಲ್ಲಿ ನಿಂತ್ಕೊಂಡಿದ್ದೆ ಅಂತ. ನೀನು ಅಂದ ಬಣ್ಣ ಕೊಡೋ ಸಾಲಲ್ಲಿದ್ದೆ, ನಾನು ಒಳ್ಳೆ ಹಣೆ ಬರಹ ಬರೀತಿದ್ನಲ್ಲ ಭಗವಂತ, ಆ ಸಾಲಿನಲ್ಲಿದ್ದೆ. ಅದಕ್ಕೆ ಇಂದು ನಿನ್ನಂಥ ಸುಂದರಿಯರು ನನ್ನೆದುರು ಬಂದು ನೃತ್ಯ ಮಾಡ್ತಾ ಇದ್ದಾರೆ ಅಂಥೇಳಿ ಹೇಳ್ತಾನೆ. ಎಷ್ಟು ಚೆನ್ನಾಗಿದೆ ಅಲ್ಲ ಆ ಸಾಲು, ಎಷ್ಟು ಅರ್ಥಗರ್ಭಿತವಾಗಿದೆ. ಇನ್ನೊಬ್ಬರಾಗಿದ್ದರೆ ಕೋಪ ಮಾಡ್ಕೊಳ್ಳೋರು. ಅದಕ್ಕೇನೆ ಕವಿ ಹೇಳೋದು, ಅಂದ ಚಂದವ ನೋಡಿ ರೂಪದ ಹಿಂದೆ ಓಡಬೇಡ, ಹಣೆ ಬರಹದ ಹಿಂದೆ ಓಡು ಅಂಥೇಳಿ ಕವಿಗಳು ಹೇಳ್ತಾರೆ. ಕತೆ ಈಗ ಪ್ರಾರಂಭ ಆಗುತ್ತೆ. ಅಂದರೆ ಅಂದ ರೂಪ ಉಳ್ಳವರು, ಹಣೆ ಬರಹ ಉಳ್ಳವರು ಗುಲಾಮರಾಗಿ ಇರ್ತಾರೆ. ಯಾವುದೇ ಭಾಗ್ಯದಲ್ಲಿ ಇದೆಯೋ ಅದು ನಿನ್ನನ್ನು ಹುಡುಕಿ ಬರುತ್ತೆ, ಯಾವುದು ಇಲ್ವೋ ಅದು ನಿನ್ನಿಂದ ದೂರ ಹೋಗುತ್ತೆ. ಹಂಗಂತ ಚಂದ ಇರೋರೆಲ್ಲ ಹಣೆ ಬರಹ ಚೆನ್ನಾಗಿರಲ್ಲ ಅಂತಲ್ಲ. ಈ ಕತೆ ಒಂದು ಪುಟ್ಟ ಉದಾಹರಣೆ ಅಷ್ಟೇ. ಅಂದರೆ ಯಾವುದು ಅವರವರ ಭಾಗ್ಯದಲ್ಲಿರುತ್ತೋ ಅವರಿಗದು ಸಿಕ್ಕೇ ಸಿಗುತ್ತೆ ಅಂತ, ಅವರ ಕಪ್ಪು ಇದ್ರೇನು ಬಿಳುಪು ಇದ್ರೇನು ಅಂಥೇಳಿ ಈ ಕಥೆಯ ಸಾರ. ಇಲ್ಲಿ ಎಲ್ಲವೂ ಹಣಕ್ಕೆ ಬೆಲೆ ಅಲ್ವಾ? ಈಗ ಒಬ್ಬೊಬ್ಬನಿಗೆ ಒಂದೊಂದು ಕಲೆ ಇರುತ್ತೆ. ಮಾರೋ ವ್ಯಾಪಾರ ಮಾಡ್ತಕ್ಕಂಥ ಕಲೆ ಉಳ್ಳವನು ಬಲೂನಿನಲ್ಲಿ ಗಾಳಿ ತುಂಬಿ ಮಾರ್ತಾ ಇರ್ತಾನೆ ಅಲ್ವಾ? ಸತ್ಯ ಇವತ್ತಿಗೆ ಇವತ್ತಿನ ಕಾಲದಲ್ಲಿ ಮಾರಾಟಕ್ಕಿದೆ, ಸುಳ್ಳು ಸಹ ಮಾರಾಟಕ್ಕಿದೆ. ಮೂರು ಲೋಕದಲ್ಲಿ ಸಿಗ್ತಕ್ಕ ಹರಡಿರ್ತಕ್ಕಂಥ ಉಚಿತವಾದ ನೀರು ಸಹ ಮಾರಾಟಕ್ಕಿದೆ. ಏನಂತೀರಾ? ಹೌದು ತಾನೆ?
ಚಂದ್ರನನ್ನು ಸಹ ಇವತ್ತು ಮಾರ್ತಾ ಇದ್ದಾರೆ. ಮುಂದೊಂದು ದಿನ ಆಕಾಶವನ್ನು ಮಾರಬಹುದು, ಬಿಟ್ಟರೆ ಸೂರ್ಯನ ಶೆಕೆ ಬಿಸಿ ಬಿಸಿಯನ್ನು ಸಹ ಮಾರಬಹುದು. ಅಂದರೆ ಬುದ್ಧಿವಂತರು ಏನು ಬೇಕಾದರೂ, ಕಲೆ ಉಳ್ಳವರು ಏನು ಬೇಕಾದರೂ ಮಾಡ್ಬೋದು. ಅದಕ್ಕೆ ಹೂವಿನ ಹಾಗೆ ಯಾವತ್ತೂ ಬದುಕಬಾರ್ದು. ಯಾವತ್ತು ನಾವು ಹೂವಿನ ಥರ ಅರಳು ಬಿಡ್ ಬಿಡ್ತೀವೋ ಅವತ್ತು ನಿಮ್ಮನ್ನು ಕಟ್ ಮಾಡಿಕೊಂಡು ಕಡ್ದ್ಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ಶಿಲೆಯಾಗಿ ಮುಂದೊಂದು ದಿನ ಶಿಲೆಯಾಗಿರು, ಮುಂದೊಂದು ದಿನ ದೇವರು ಅಂಥೇಳಿ ನಿನಗೆ ಕೈ ಮುಗಿತಾರೆ ಅಂತ. ಅಂದರೆ ನಾನು ತುಂಬ ಚೆನ್ನಾಗಿ ಕಾಣಬೇಕು, ಶಾರ್ಟಾಗಿ ಉದ್ಧಾರ ಆಗಿಬಿಡ್ಬೇಕು ಅಂತೇಳಿ ಹೂ ಥರ ಅರಳಕ್ಕೆ ಹೋದರೆ ಕಟ್ಟಾಗುತ್ತೆ ಅಂತ ಜೀವನ ಅಲ್ಲಿಗೆ. ಹಾವಾಡಿಗ ಹಾವನ್ನು ಆಡಿಸೋದು ಬಿಟ್ಬಿಟ್ಟಿದ್ದಾರೆ ಇವತ್ತು ಅಲ್ವಾ? ಮನುಷ್ಯನಲ್ಲಿ ಇಷ್ಟೊಂದು ವಿಷ ತುಂಬಿರುವಾಗ ಹಾವಿನ ಕೆಲಸ ಏನು ಅಂಥೇಳಿ. ಹಾಗೆ ಓತಿಕೆತ್ತ ಇದೆಯಲ್ಲ, ಮನುಷ್ಯನ ಬಣ್ಣ ಬದಲಾಯಿಸೋದನ್ನ ನೋಡಿ, ಮನುಷ್ಯರನ್ನು ನೋಡಿ ಅದು ಸಹ ಹತ್ಯೆ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟಿದೆ ಮಾ ಓತಿಕೆತ್ತ ಅಲ್ವಾ? ಮನುಷ್ಯ ಅಷ್ಟು ಬಣ್ಣ ಬದಲಾಯಿಸ್ತಾನೆ. ಈಗ ಮಾತಾಡಿದ್ದು ಇನ್ನೊಂದ್ಸರಿ ಹೇಳಲ್ಲ. ಮನುಷ್ಯ ತನ್ನವರನ್ನೇ ಭೇಟಿ ಆಡುವುದನ್ನು ನೋಡಿ ಹದ್ದುಗಳು ಸಹ ಭೇಟಿ ಆಡೋದನ್ನೇ ಬಿಟ್ಬಿಟ್ಟಿದ್ದಾವೆ. ಕೆಲವರು ಹಣಕ್ಕೋಸ್ಕರ ತನ್ನ ಹಿರಿಯರ ಗೌರವವನ್ನು ಸಹ ಮಾರ್ಕೋತಾ ಇದ್ದಾರೆ. ನಾನು ಅವ್ರ ಮಗ, ನಾನು ಅವ್ರ ಮೊಮ್ಮಗ, ನಾನು ಆ ವಂಶದವನು ಅಂತೇಳಿ ಹೇಳೋರು ಎಷ್ಟೊಂದು ಜನ ಇದ್ದಾರೆ ಅಲ್ವಾ? ಹಾಗೆ ಹಣದಿಂದ ಎಷ್ಟೇ ಬಡವರಾದರೂ ಹೃದಯದಿಂದ ಶ್ರೀಮಂತರಾಗಿರಬೇಕು ಅಂತ ನನ್ನ ಒಂದು ಪುಟ್ಟ ಈ ಕಥೆಯ ಸಾರ. ನೀವು ನೋಡಿರ್ಬೋದು, ಗುಡಿಸಲ ಹೊರಗೆ ಸ್ವಾಗತ ಅಂತ ಹೇಳಿ ಬರೆದಿರ್ತಾರೆ ಅಲ್ವಾ? ಪುಟಾಣಿ ಮನೆ ಇದ್ದರೂ ಮನಸ್ಸು ದೊಡ್ಡದಿರುತ್ತೆ. ಅದೇ ಬಂಗ್ಲೆಗೆ ಹೋಗ್ರಿ ನೀವು, ಬಂಗ್ಲೆ ಹೊರಗಡೆ ನಾಯಿ ಇದೆ ಎಚ್ಚರಿಕೆ ಅಂತ ಬರೆದಿರ್ತಾರೆ. ಹೀಗೆ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮನುಷ್ಯ ಒಬ್ಬನೇ ಊಟಕ್ಕಾಗಿ ಹಣ ಸಂಪಾದಿಸ್ತಾ ಇರೋನು, ಹೌದಲ್ವಾ? ಅಷ್ಟು ಜೀವರಾಶಿಗಳಲ್ಲಿ ಮನುಷ್ಯ ಒಬ್ಬನೇ ಹಣ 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 ಅಂತ ಸಂ ಹಣ ಸಂಪಾದನೆ ಮಾಡ್ತಾ ಇರೋನು. ಆದರೆ ಯಾವುದೇ ಒಂದು ಜೀವರಾಶಿ ಕೂಡ ಉಪವಾಸದಿಂದ ಇವತ್ತು ಸತ್ತಿಲ್ಲ. ಆದರೆ ಮನುಷ್ಯನ ಹೊಟ್ಟೆಗೆ ಎಷ್ಟೇ ಹಣೆ ಹಣ ಸಂಪಾದಿಸಿದರೂ ಸಹ ಅದು ತುಂಬ್ತಾ ಇಲ್ಲ, ಸಾಕಾಗ್ತಾ ಇಲ್ಲ, ಮನುಷ್ಯನಿಗೆ ನೆಮ್ಮದಿ ಅಂತಕ್ಕಂಥದ್ದು ಸಿಗ್ತಾನೇ ಇಲ್ಲ. ಏನು ಅನ್ನಿಸ್ತು ನಿಮಗೆ ಈ ಪುಟ್ಟ ಸ್ಟೋರಿ ನೋಡಿ? ಖುಷಿಯಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಒಳ್ಳೆ ಒಳ್ಳೆ ವಿಚಾರಗಳೊಂದಿಗೆ ಭೇಟಿಯಾಗೋಣ. ಪ್ರಶ್ನೋತ್ತರಗಳನ್ನು ಕೇಳಿ ಕಲಿಯಿರಿ, ಒಳ್ಳೆ ಒಳ್ಳೆ ವಿಚಾರಗಳನ್ನು ಸ್ನೇಹಿತರ ಜೊತೆ ಶೇರ್ ಮಾಡ್ಕೊಳ್ಳಿ. ಇಷ್ಟು ಸಮಯವನ್ನು ಕೊಟ್ಟು ಇದನ್ನು ಕೇಳಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you.